ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ, ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪೂಜಾನ ಕಿಶನ್ ಕಾಯ್ತಾ ಇದ್ದಾನೆ. ಇಷ್ಟೊತ್ತಾದರೂ ಪೂಜಾ ಬಂದೇ ಇಲ್ವಲ್ಲ, ಇಷ್ಟೊತ್ತಿಗೆ ಬರಬೇಕಾಗಿತ್ತಲ್ಲ ಅಂತ. ಅಷ್ಟೊತ್ತಿಗೆ ಫೋನ್ ಮಾಡೋಣ ಅಂತ ಫೋನ್ ಎತ್ಕೊಳ್ಳೋ ಅಷ್ಟರಲ್ಲಿ ಪೂಜಾ ಅಲ್ಲಿಗೆ ಬಂದು ಕಿಶನ್ ಅಂತ ಜೋರಾಗಿ ಕೂಗ್ತಾಳೆ. ಖುಷಿಯಾಗ್ಬಿಡ್ತಾನೆ. ನನಗೆ ಕಾಲ್ ಮಾಡ್ತಿದ್ದ, ನಾನು ಬಂದುಬಿಟ್ಟೆ ಅಂತಾಳೆ. ಕೊನೆಗೂ ನೀನು ಬಂದುಬಿಟ್ಟೆ ಅಲ್ಲ, ನೀನೇನು ಯೋಚನೆ ಮಾಡಬೇಡ, ನಾನು ನಿನ್ನ ಜೊತೇಲಿದ್ದೀನಿ, ನಮ್ಮಿಬ್ಬರನ್ನ ಬೇರೆ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ನೀನೇನು ಯೋಚನೆ ಮಾಡಬೇಡ, ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೇಲಿದ್ದೀನಿ, ನಾವು ಮುಂದೆ ತುಂಬ ಚೆನ್ನಾಗಿರ್ತೀವಿ ಅಂತಾನೆ ಕಿಶನ್. ನನಗಂತ ಟೆನ್ಷನ್ ಏನು ಇಲ್ಲ ಕಣೋ ಅಂತೇಳ್ಬಿಟ್ಟು ಪೂಜಾ ಹೇಳ್ತಾಳೆ. ಅರೆ ಇವಳೇನು ಹೀಗೆ ಹೇಳ್ತಿದ್ದಾಳೆ, ಮೋಸ್ಟ್ಲಿ ನಾನು ಬೇಜಾರಾಗಬಾರ್ದು ಅಂತೇಳಿ ಹೀಗೆಲ್ಲ ಹೇಳ್ತಿದ್ದಾಳೇನೋ ಅಂತೇಳಿ ಕಿಶನ್ ಮನಸ್ಸಲ್ಲೇ ಮಾತಾಡ್ಕೊತಿದ್ದಾನೆ. ಹೌದಾ, ಸರಿ ಸರಿ, ಕಾರಲ್ಲಿ ಕೂತ್ಕೋಬಾ, ನಾನು ನಿನ್ನ ಎಲ್ಲೋ ಕರ್ಕೊಂಡೋಗ್ಬೇಕು ಅಂತ ಹೇಳ್ತಿದ್ದಾನೆ. ಪೂಜಾ ಎಲ್ಲೋ ಹೋಗ್ಬೇಕಂದ್ರೆ ಎಲ್ಲಿಗೆ ಅಂತ ಕೇಳಿದ್ರು ಕಿಶನ್ ಹೇಳಲ್ಲ. ಪೂಜಾ ಫೋನ್ನ ಈಸ್ಕೊಂಡು ಇಬ್ಬರು ಫೋನ್ನು ಸ್ವಿಚ್ ಆಫ್ ಮಾಡ್ತಾನೆ ಕಿಶನ್. ಭಾಗ್ಯ ಪೂಜಾನ ಮನೆ ತುಂಬ ಹುಡುಕ್ತಾಳೆ. ಪೂಜಾ ಪೂಜಾ ಅಂತ ಕೂಗ್ಕೊಂಡು ಬರ್ತಾಳೆ. ಮಕ್ಕಳು ಹೋಮ್ವರ್ಕ್ ಮಾಡ್ತಿರ್ತಾರೆ. ಗುಂಡಣ್ಣನ ಬಂಗಾರಿನ ಕೇಳುವಾಗ ಜೋಬಲ್ಲಿ ಇದ್ರಮ್ಮ ಚಿಕ್ಕಿ ಎಲ್ಲೋ ಇಳಿದೋದ್ರು ಅಂತಾನೆ. ಜೋಬಲ್ಲಿ ಇಟ್ಟಿದ್ದಾ, ಎಲ್ಲಿದ್ದಾರೆ ಅವರು, ಜೋಬಲ್ಲಿದ್ದಾರಾ ಅಂತ ಹೇಳ್ಬಿಟ್ಟು ಮಕ್ಕಳ ಹತ್ರ ತಮಾಷೆಗೆ ಮಾತಾಡ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಸುಂದ್ರಕ್ಕ ಬರ್ತಾಳೆ. ಆ ಸುಂದ್ರಕ್ಕ ಸುಂದ್ರಕ್ಕ ಬಾಯಿಲಿ ಪೂಜಾನ ನೋಡ್ದ, ಅವಳಿಗೊಂದು ಖುಷಿ ವಿಷಯ ಹೇಳಬೇಕು ಅಂತೇಳಿ ಭಾಗ್ಯ ಕೇಳ್ತಾಳೆ. ಅಪ್ಪ ಮದುವೆಗೆ ಒಪ್ಕೊಂಡ್ಬಿಟ್ರು ಸುಂದ್ರಕ್ಕ ಅಂತ ಹೇಳ್ತಾಳೆ ಭಾಗ್ಯ. ಈ ವಿಷಯನ ಮೊದಲು ನಮ್ಮ ಪೂಜನ್ಗೆ ಹೇಳಿ ಅವಳ ಮೊಗದಲ್ಲಿ ಎಂಥ ಸಂತೋಷ ಕಾಣ್ತೀನೋ ನಾನು ನೋಡಬೇಕು ಅಂತಾಳೆ. ಅಲ್ಲ ಭಾಗ್ಯ, ಅವಳು ನೀನು ಫೋನ್ ಮಾಡಲಿಲ್ವಾ ಅಂತೇಳಿ ಸುಂದ್ರಕ್ಕ ಕೇಳ್ತಾಳೆ. ಏನು, ನನಗೆ ಯಾಕೆ ಫೋನ್ ಮಾಡ್ತಾಳೆ ಅಂತ ಭಾಗ್ಯ ಕೇಳ್ತಿದ್ದಾಳೆ. ಭಾಗ್ಯ ಅವಳು ಮನೇಲಿ ಇಲ್ಲ, ಕಿಶನ್ನ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾಳೆ. ಕಿಶನ್ನ ಭೇಟಿ ಮಾಡೋಕ್ಕೋದ್ಲಾ? ಏನು ಹೇಳ್ತಾ ಇದೀಯ ಸುಂದ್ರಕ್ಕ? ಇಲ್ಲಿ ಆದಿ ಬೆಡ್ರೂಮ್ ಬಂದಿದ್ದಾನೆ, ಕಿಶನ್ ಬರ್ದಿಕ್ಕಿರೋ ಲೆಟ್ರನ್ನ ಓದ್ತಾ ಇದ್ದಾನೆ. ಇದ್ಯಾವ ಲೆಟ್ರು, ಇಲ್ಲಿ ಯಾರು ಇಟ್ಟಿದ್ದಾರೆ ಅಂತ ಆದಿ ಬಿಚ್ಚಿ ನೋಡ್ತಿದ್ದಾನೆ. ಅಣ್ಣ ಹಾಯ್, ಮನೆಯವ್ರಿಗೆ ಯಾರಿಗೂ ಏನು ಹೇಳಿಲ್ದೆ ಒಂದು ನಿರ್ಧಾರ ತೊಗೊತಾ ಇದ್ದೀನಿ. ಪೂಜಾ ಹೇಗೆ, ಪೂಜಾ ಅವ್ರ ಮನೆಯವ್ರು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಅರ್ಥ ಮಾಡಿಸೋಕ್ಕೆ ತುಂಬ ಪ್ರಯತ್ನ ಪಟ್ಟೆ. ಗೊತ್ತಿಲ್ಲ ಯಾಕೆ ಅಂತ, ನೀವು ಯಾರೂ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲೇ ಇಲ್ಲ. ಹಾಗಂತ ನಾನು ಮರೆತು ಬೇರೆ ಮದುವೆ ಆಗೋಕ್ಕೂ ತಯಾರಿಲ್ಲ. ನಾನು ನಿರ್ಧಾರಕ್ಕೆ ಬಂದಿದ್ದೀನಿ, ನಾನು ಪೂಜಾ ಇವತ್ತು ಮದುವೆ ಆಗ್ತಿದ್ದೀವಿ. ಅದು ಕೇಳಿಸ್ಕೊಂಡು ಶಾಕ್ ಆಗೋಗಿದ್ದಾನೆ. ಕಿಶನು ಪೂಜಾಗೆ ಬಟ್ಟೆ ಕೊಡ್ಸೋಕಂತೇಳಿ ಬಟ್ಟೆ ಅಂಗಡಿಗೆ ಕರ್ಕೊಂಡು ಬಂದಿದ್ದಾನೆ. ಕಿಶನ್, ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ಯಾ? ಇಲ್ಲಿ ಸೂಪರ್ ಆಗಿರೋ ಮಸಾಲೆ ದೋಸೆ ಸಿಗುತ್ತೆ ಅಂತೆ, ತಿನ್ಕೊಂಡು ಹೋಗೋಣ ಬಾ. ಅಲ್ಲ, ಬಟ್ಟೆ ಅಂಗಡಿಯಲ್ಲಿ ಬಟ್ಟೆ ತಾನೇ ಸಿಗೋದು, ಮಸಾಲೆ ದೋಸೆ ಸಿಗುತ್ತಾ ಅಂತೇಳಿ ಪೂಜಾ ಕೇಳ್ತಾಳೆ. ನೋಡ್ದಾ, ನಿನಗೂ ಗೊತ್ತು ನನಗೂ ಗೊತ್ತು, ಮತ್ತೇನಕ್ಕೆ ಕೇಳ್ತೀಯಾ? ಬಟ್ಟೆ ಅಂಗಡಿಯಲ್ಲಿ ಬಟ್ಟೆನೇ ಸಿಗೋದಲ್ವಾ ಕಿಶನ್ ಹೇಳ್ತಿದ್ದಾನೆ. ಪೂಜಾ ಎಷ್ಟು ಕೇಳಿದ್ರು ಬಟ್ಟೆ ಏನಕ್ಕೆ ಕೊಡಿಸ್ತಿದ್ದಾನೆ ಅಂತೇಳಿ ಪೂಜಾಗೆ ಕಿಶನ್ ಹೇಳೋದೇ ಇಲ್ಲ.
ಕೊನೆಗೂ ನಿನಗೆ ಬಟ್ಟೆ ಕೊಡಿಸ್ಬೇಕು ಅನ್ನಿಸ್ತು, ಅದಕ್ಕೆ ಬಂದಿದ್ದೀನಿ ಕರ್ಕೊಂಡು ಅಂತ ಹೇಳಿ ಸುಮ್ಮನೆ ಆಗೋಯ್ತಾನೆ. ಮದುವೆ ಅಂತೇಳಿ ಪೂಜಾಗೆ ಇನ್ನೂ ಗೊತ್ತೇ ಆಗಿಲ್ಲ. ನನ್ನ ತೀರ್ಮಾನದಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ I am sorry ಅಂತ ಹೇಳ್ಬಿಡ್ತಾನೆ. ಆ ಲೆಟ್ರಲ್ಲಿ ಬರ್ದಿರೋದನ್ನೆಲ್ಲ ಓದ್ಬಿಟ್ಟು ಆದಿ ಸೀದಾ ಕನಿಕನ ಹತ್ರ ಹೋಗ್ತಾ ಇದ್ದಾನೆ. ಆದಿ, ಇದಾ ನಿನ್ನ ಮಾತಿನ ಅರ್ಥ? ಇಲ್ಲಿ ಇಷ್ಟೆಲ್ಲ ನಡೀತಿದೆ, ನೀನು ಹೀಗೆಲ್ಲ ಮಾಡೋಕ್ಕೋಗಿದ್ಯಾ ಕಿಶನ್ ಅಂತ ಹೇಳ್ಬಿಟ್ಟು ಆದಿ ಕೋಪ ಮಾಡ್ಕೊತಿದ್ದಾನೆ. ಅಲ್ಲಿಗೆ ಕನಿಕಾ ಬರ್ತಾಳೆ. ಏನಾಯಿತು ಬ್ರೋ ಅಂತ ಹೇಳಿ ಆದಿ ಕೈಯಲ್ಲಿದ್ದಂಥ ಲೆಟ್ರನ್ನ ಕನಿಕಾ ಓದ್ತಾಳೆ. ಚಾಮುಂಡಿ ಅವತಾರ ಆಡ್ತಿದ್ದಾಳೆ ಕನಿಕಾ. ಕೊನೆಗೂ ತಾಂಡವ ಒಂದು ಕೆಲಸನ ಹುಡ್ಕೊಂಡೇ ಬಿಟ್ಟ ಏನೋ, ಖುಷಿ ಆಗ್ತಿದ್ದಾನೆ. ಅದನ್ನ ನೋಡಿ ಶ್ರೇಷ್ಠ ಕೂಡ ಖುಷಿ ಆಗ್ತಿದ್ದಾಳೆ. ಆದ್ರೂ ಶ್ರೇಷ್ಠಗೆ ಒಂದು ಡೌಟು ತಾಂಡವನ ಮೇಲೆ. ಹನಿ ಬಾ ಕುತ್ಕೋ ಅಂತೇಳಿ ಕೂರಿಸ್ಕೊಂಡು ಶ್ರೇಷ್ಠ ಕೇಳ್ತಿದ್ದಾಳೆ, ಏನು ತಾಂಡವ್ ಇಷ್ಟೊಂದು ಖುಷಿಯಾಗಿದೆಯಲ್ಲ ಅಂತ. ಎಲ್ಲ ಪ್ಲ್ಯಾನು ಕಂಪ್ಲೀಟ್ ಆಗಿದೆ ಶ್ರೇಷ್ಠ ಅಂತೇಳಿ ಕಂಪ್ಯೂಟ್ರನ್ನ ತೋರಿಸ್ತಾ ಇದ್ದಾನೆ ಶ್ರೇಷ್ಠಾಗಿ ತಾಂಡವ್. ತಾಂಡವ್ ಪ್ಲಾನ್ ಏನೋ ಸಖತ್ತಾಗಿದೆ, ಬಟ್ ಏನಂದರೆ ಡೌಟ್. ಡೌಟಾ ಅಂತ ತಾಂಡವ್ ಕೇಳ್ತಿದ್ದಾನೆ. ಕಷ್ಟಪಟ್ಟು ಪ್ಲಾನ್ ಮಾಡಿದರೆ ತಾಂಡವು ಶ್ರೇಷ್ಠ ಅದಕ್ಕೆ ಅಡ್ಡಬಾಯಿ ಆಗ್ತಿದ್ದಾಳೆ. ಕುಸುಮ ಅವ್ರು ಕೇಳ್ತಿದ್ದಾರೆ, ಯಾಕೆ ಬಗ್ಗೆ ಟೆನ್ಷನ್ ಆಗ್ತಿದ್ಯಾ, ಪೂಜಾಗೊಂದು ಫೋನ್ ಮಾಡು. ಫೋನ್ ಮಾಡ್ತಾಳೆ, ನೋಡಿದ್ರೆ phone switch off. Bhagya phone ಮಾಡಿದಾಗ ಧರ್ಮಣ್ಣ ಹೇಳ್ತಿದ್ದಾರೆ, ಸುನಂದ ಅವರೇ ನೀವೇನು ಯೋಚನೆ ಮಾಡಬೇಡಿ, ಸ್ವಿಚ್ ಆಫ್ ಆಗಿರ್ಬೋದು, ಚಾರ್ಜ್ ಇಲ್ವೇನೋ ಅಂತ. ಕುಸುಮ ಅವ್ರು ಹೇಳ್ತಿದ್ದಾರೆ, ಆ ಹುಡುಗಿಗೆ ಅದೊಂದು ರೋಗ, ಯಾವಾಗೂ ಮೊಬೈಲ್ ಚಾರ್ಜಿಂಗ್ ಹಾಕ್ಕೊಳ್ಳಲ್ಲ ಅಂತ. ಅಷ್ಟೊತ್ತಿಗೆ ಭಾಗ್ಯಗೆ ಫೋನ್ ಬರುತ್ತೆ. ಯಾರ್ದು ಪೂಜಾದ ಅಂತ ಅಂದ್ಕೊಂಡಿದ್ರೆ ಭಾಗ್ಯ ಮೊಬೈಲ್ಗೆ ಫೋನ್ ಬರುತ್ತೆ. ಯಾರ್ದಿರ್ಬೋದು, ಪೂಜಾ ಮಾಡಿರ್ಬೋದೇನೋ ಅಂದ್ಕೊಂಡು ಫೋನ್ನ ಎತ್ತಿದ್ರೆ ಇಲ್ಲಿ ಆದಿ ಮಾತಾಡ್ತಿದ್ದಾನೆ. ಪೂಜಾ ಅಲ್ಲ, ಆದಿಯವ್ರು ಫೋನ್ ಮಾಡ್ತಿರೋದು ಅಂತ ಭಾಗ್ಯ ಅಂದರೆ, ಆದಿಯವರ ಮಾತಾಡು ಮಾತಾಡು ಅಂತ ಹೇಳ್ಬಿಟ್ಟು ಎಲ್ಲರೂ ಗಾಬರಿಯಿಂದ ಹೇಳ್ತಿದ್ದಾರೆ. ಹಲೋ ಅಂತ ಹೇಳ್ತಿದ್ದಂಗೆ, ಭಾಗ್ಯ ಅವರೇ ನಿಮ್ಮನ್ನು ನೀವೇನು ಅಂದ್ಕೊಂಡಿದ್ದೀರಾ ಅಂತ ಕೇಳ್ತಿದ್ದಾನೆ ಆದಿ. ಯಾಕೆ ಆದಿ ಅವರೇ ಏನಾಯಿತು ಅಂತೇಳಿ ಭಾಗ್ಯ ಕೇಳ್ತಿದ್ದಾಳೆ. ಮಾಡೋದೆಲ್ಲ ಮಾಡಿಬಿಟ್ಟು ಏನಾಯಿತು ಅಂತ ಬೇರೆ ಕೇಳ್ತಾ ಇದ್ದೀರಾ? ಈ ಥರ ಮಾಡೋದಕ್ಕೆ ನಿಮಗೇನು ಅನಿಸಲ್ವಾ, ಶೇಮ್ ಆಗಲ್ವಾ? ನೋಡಿ, ನೀವು ಈ ಥರ ಕೂಗಾಡಿದರೆ ನನ್ನಿಂದ ಯಾವ ಉತ್ತರನೂ ನಿಮಗೆ ಸಿಗಲ್ಲ ಅಂತ ಭಾಗ್ಯ ಕೇಳ್ತಿದ್ದಾಳೆ. ಮೊದಲು ವಿಷಯ ಏನಂತ ಹೇಳಿ. ಅಲ್ಲ, ಏನಂತ ಹೇಳಿ ಹೇಳಿಲ್ದೇನೆ ಕೂಗಾಡಿದ್ರೆ ನನಗೇನು ಅರ್ಥ ಆಗುತ್ತೆ? ಕಿಶನ್ನ ಸುಮ್ಮನೆ ಮನೆಗೆ ವಾಪಸ್ ಕಳಿಸ್ಬಿಡಿ ಅಂತ ಹೇಳ್ತಿದ್ದಾನೆ ಆದಿ. ಅಲ್ಲ, ಕಿಶನ್ ಎಲ್ಲಿದ್ದಾನೆ ಅಂತಲೇ ನನಗೆ ಗೊತ್ತಿಲ್ಲ, ನಾನೆಲ್ಲಿಂದ ಕಳಿಸ್ಕೊಡ್ಲಿ ಅಂತ ಭಾಗ್ಯ ಹೇಳ್ತಿದ್ದಾಳೆ. ನಾವಿದು ಮದುವೆ ಒಪ್ಕೊಂಡಿಲ್ಲ ಅಂತ ಹೇಳಿ ಕಿಶನ್ ಪೂಜೆಗೆ ಕದ್ದು ಮುಚ್ಚಿ ಮದುವೆ ಮಾಡೋಕೆ ಕೊಟ್ಟಿದ್ಯಾ ಅಂತೇಳಿ ಕನಿಕಾ ಹೇಳ್ತಿದ್ದಾಳೆ ಫೋನಲ್ಲಿ ಭಾಗ್ಯಗೆ. ಕನಿಕಾ, ಮಾತಿನ ಮೇಲೆ ನಿಗಾ ಇರಲಿ, ಬಾಯಿಗೆ ಬಂದಿದ್ದೆಲ್ಲ ಮಾತಾಡಬೇಡ ಅಂತ ಭಾಗ್ಯ ಹೇಳ್ತಿದ್ದಾಳೆ. ನಾನು ಯಾಕೆ ಅವ್ರಿಗೆ ಕದ್ದು ಮುಚ್ಚಿ ಮದುವೆ ಮಾಡಲಿ? ಇಲ್ಲಿ ಪೂಜಾ ಕಿಶನ್ ಕೇಳ್ತಿದ್ದಾಳೆ, ಕಿಶನ್ ನಿನ್ನೆ ಕೇಳ್ತಾ ಇರೋದು, ಯಾಕೆ ಈ ಮದುವೆ ಸೀರೆ ಅಂತ. ಕಿಶನ್ ಹೇಳ್ತಿದ್ದಾನೆ, ಅರೆ ಅದನ್ನೇ ನಿಂಗೆ ಕೇಳ್ತಿದ್ಯಾ, ನೀನೇ ತಾನೇ ಮದುವೆ ಹುಡುಗಿ ಅಂತಾನೆ.
ನಿನಗಲ್ದೆ ಇನ್ಯಾರು ಕೊಡಿಸ್ಲಿ ನಾನು, ಅದಕ್ಕೆ ಕರ್ಕೊಂಡು ಬಂದೆ. ಇವಾಗ ಕಾಸ್ಟ್ಲಿ ಸೀರೆ ಏನು ಬೇಡ, ಸರಿ ನೀನು ಹೇಳ್ದಂಗೆ ಆಗಲಿ, ಸಿಂಪಲ್ ಸೀರೆನೇ ತೊಗೊತೀನಿ ಅಂತಾಳೆ ಪೂಜಾ. ಇದನ್ನೇ ಮ್ಯಾರೇಜ್ ಶಾಪಿಂಗ್ ಅಂತ ಅಂದ್ಕೊಂಡ್ಬಿಡು ಅಂತೇಳಿ ಕಿಶನ್ ಹೇಳ್ತಿದ್ದಾನೆ. ಮ್ಯಾರೇಜ್ ಶಾಪಿಂಗ್ ಅಂದ್ಕೊಳ್ಳ ಕಿಶನ್, ಏನು ಹೇಳ್ತಿದ್ಯಾ ನೀನು ಅಂತ ಕೇಳ್ತಿದ್ದಾಳೆ ಪೂಜಾ. ಎಷ್ಟು ಸಲ ಕೇಳಿದ್ರು ಕಿಶನ್ ಬಾಯಿ ಬಿಡೋದೇ ಇಲ್ಲ ಇವತ್ತು ಮದುವೆ ಅಂತ. ಯಾವಾಗೂ ಕನಿಕಾ ಕಿಶನ್ನ ವೇಸ್ಟ್ ಬಾಡಿ ವೇಸ್ಟ್ ಬಾಡಿ ಅಂತ ಇದ್ಲು. ಆದರೆ ಕಿಶನು ಎಲ್ಲರ್ಕಿನ್ನ ತುಂಬಾ ಚಾಲಾಕಿದ್ದಾನೆ. ಅವನ ಪ್ರೀತಿನ ಕಾಪಾಡ್ಕೊಳ್ಳೋದಕ್ಕೆ ಅವನು ಎಷ್ಟು ಹುಷಾರಾಗಿ ಕೆಲಸ ಮಾಡ್ತಿದ್ದಾನೆ ನೋಡಿ. ಕೊನೆಗೆ ಒಳ್ಳೆ ಸಾರಿನೇ ಇಷ್ಟಪಟ್ಟು ತಗೊಂಡ್ಲು ಪೂಜಾ. ಇಲ್ಲಿ ಆದಿಗೆ, ಭಾಗ್ಯಗೆ, ಕನಿಕನ್ಗೆ ಫೈಟ್ ನಡೀತೈತೆ ಫೋನಲ್ಲೇ. ಭಾಗ್ಯಗೆ ಕನಿಕಾ ಹೇಳ್ತಿದ್ದಾಳೆ, ಲೆಟ್ರ್ ಬರ್ದಿಟ್ಟೋಗಿದ್ದಾನೆ ಕಿಶನ್ ಆದಿ ಅಣ್ಣನಿಗೆ ಅಂತ. ಅದಕ್ಕೆ ಆದಿ ಹೇಳ್ತಿದ್ದಾನೆ, ನೋಡಿ ಭಾಗ್ಯ, ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ, ಇದೆಲ್ಲ ಚೆನ್ನಾಗಿರಲ್ಲ ಅಂತಿದ್ದಾನೆ. ಮರ್ಯಾದಿಂದ ನನ್ನ ತಮ್ಮ ಎಲ್ಲಿದ್ದಾನೆ ಅಂತ ಹೇಳಿ. ಈ ಥರ ಕದ್ದು ಮುಚ್ಚಿ ಮದುವೆ ಮಾಡೋ ನಾಟಕ ಎಲ್ಲ ನನ್ನ ಹತ್ರ ಬೇಡ. ನೋಡಿ ಆದಿಯವರೇ, ಈ ಮದುವೆ ವಿಷಯ ನನಗೇನು ನಿಜವಾಗ್ಲೂ ಗೊತ್ತಿಲ್ಲ. ಈ ಮದುವೆ ಲೆಟರು ನೀವು ಹೇಳ್ತಿರೋದು ಯಾವುದೂ ನನಗೆ ಗೊತ್ತಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಪೂಜಾ ಸುಂದ್ರಕ್ಕನ ಹತ್ರ ಹೇಳ್ಬಿಟ್ಟು ಹೋಗಿದ್ದಾಳೆ ಕಿಶನ್ಗೆ ಭೇಟಿ ಮಾಡೋಕೆ ಹೋಗ್ತಿದ್ದೀನಿ ಅಂತ. ಅದು ನಮ್ಗೆ ಈಗ ವಿಷಯ ಗೊತ್ತಾಗಿದ್ದು, ಇಲ್ಲಿವರೆಗೂ ನಮಗೆ ಗೊತ್ತಿಲ್ಲ ಅಂತಿದ್ದಾಳೆ ಭಾಗ್ಯ. ಕೊನೆಗೂ ನಿಮ್ಮ ಬುದ್ಧಿನ ತೋರಿಸ್ಬಿಟ್ರಲ್ಲ ಅಂತೇಳಿ ಕನಿಕಾ ಕೇಳ್ತಿದ್ದಾಳೆ ಫೋನಲ್ಲೇ. ನಮ್ಮ ಡ್ಯಾಡ್ ತುಂಬ ನಂಬಿದ್ರು ಭಾಗ್ಯ, ಅವಳು ಹಾಗೆ ಇವಳು ಹೀಗೆ ಅಂತ ಹೇಳಿ. ಕೊನೆಗೂ ನಿನ್ನ ಬುದ್ಧಿ ಏನಂತ ಇವಾಗಾದರೂ ಗೊತ್ತಾಯ್ತಲ್ಲ ಅಂತೇಳಿ ಕನಿಕಾ ಹೇಳ್ತಿದ್ದಾಳೆ. ಸ್ವಂತ ತಂಗಿಗೆ ಓಡೋಗಿ ಮದುವೆ ಆಗು ಅಂತ ಹೇಳಿದ್ಯಾ ಭಾಗ್ಯ ಕನಿಕಾ ಅಂತಾಳೆ. ಮಾತಿನ ಮೇಲೆ ನಿಗಾ ಇರಲಿ. ಕನಿಕಾ ಹೇಳ್ತಿದ್ದಾಳೆ, ಏಯ್ ನಿನ್ನಂಥವ್ರ ಹತ್ರ ಹೀಗೆ ಮಾತಾಡೋದು ನಾನು. ಈ ಥರ ಎಲ್ಲ ಆಗಿ ಮದುವೆ ಆಗುತ್ತೆ ಅಂತ ನೀವು ಅನ್ಕೋಬೇಡಿ, ಯಾವುದೇ ಕಾರಣಕ್ಕೂ ಮದುವೆ ಆಗೋಕೆ ನಾನು ಬಿಡಲ್ಲ ಅಂತೇಳಿ ಆದಿ ಹೇಳ್ತಿದ್ದಾನೆ. ಭಾಗ್ಯ ಹತ್ರನೇ ಚಾಲೆಂಜ್ ಮಾಡಿಬಿಟ್ಟ, ಮದುವೆ ಆಗೋಕೆ ಬಿಡೋದೇ ಇಲ್ಲ ಅಂತ ಆದಿ. ಈ ಚಾಲೆಂಜಲ್ಲಿ ಭಾಗ್ಯ ಗೆಲ್ತಲ್ಲ ನೋಡೋಣ. ಫೋನ್ ಕಟ್ ಮಾಡಿದ ತಕ್ಷಣ ಭಾಗ್ಯ ಮನೆ ಒಳಗಡೆ ಕುಸ್ತು ಕೆಳಗಡೆ ಬಿದ್ದೋಗ್ಬಿಡ್ತಾಳೆ, ಅಳ್ತಾ ಇದ್ದಾಳೆ. ಕುಸುಮ ಅವರು, ಭಾಗ್ಯ ಏನಾಯ್ತಮ್ಮ ಮದುವೆ ಗಿದ್ವೆ ಅಂತಿದ್ದಲ್ಲ ಫೋನಲ್ಲಿ ಅಂತ ಹೇಳಿ ಅವಳು ಸಮಾಧಾನ ಮಾಡಿ ಕೇಳ್ತಿದ್ದಾರೆ. ಕಿಶನ್ ಮತ್ತು ಪೂಜಾ ಮದುವೆ ಆಗೋಕೆ ಹೋಗಿದ್ದಾರೆ ಅಂತೆ ಮಾವ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಿದ್ದಾಳೆ. ಒಂದು ಕಡೆ ಅಕ್ಕ, ಇನ್ನೊಂದು ಕಡೆ ತಾಯಿ ಇಬ್ಬರೂ ಅಳ್ತಿದ್ದಾರೆ, ಅವಳು ಮಾಡಿರೋ ಕೆಲಸ ತಪ್ಪು ಅಂತ. ಪೂಜಾಗೆ ಯಾವ ವಿಷಯನೂ ಕೂಡ ಗೊತ್ತಿಲ್ಲ ಪಾಪ. ಕಿಶನ್ ಪೂಜಾನ ಹಿಂದೆ ತಿರುಗಿ ನೋಡಿಬಿಟ್ಟು ಒಬ್ಬರಿಗೆ ಫೋನ್ ಮಾಡ್ತಾನೆ. ಆದಿ ಕಿಶನ್ಗೆ ಫೋನ್ ಮಾಡ್ತಾನೆ ಇದ್ದಾನೆ, ಸ್ವಿಚ್ ಆಫ್ ಅಂತ ಬರ್ತಿದೆ. ನನ್ನ ನಂಬಲ್ವ ಪೂಜಾ ಅಂತ ಕೇಳ್ತಾನೆ. ನನ್ನ ಪ್ರೀತಿಗಿನ್ನ ಹೆಚ್ಚಾಗಿ ನಾನು ನಿನ್ನ ನಂಬ್ತೀನಿ ಅಂತೇಳಿ ಪೂಜಾ ಹೇಳ್ತಾಳೆ. ಪೂಜಾ ಕೂಡ ಕಿಶನ್ಗೆ ಮದುವೆ ಬಟ್ಟೆ ನೀಸ್ಕೊಡ್ತಾಳೆ. ಇವತ್ತಿನ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದನ್ನ ನೋಡೋಣ. ಬಾಯ್.